ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ಆಟಗಾರ D P ಎಲ್ನಲ್ಲಿ ಆರ್ಭಟ, ನಿಂತಲ್ಲೇ ಹೊಡೆಯುತ್ತಾರೆ ದೊಡ್ಡ ದೊಡ್ಡ ಸಿಕ್ಸರ್. ಆದರೆ ಯಾರು ಆ ಆಟಗಾರ, ಎಲ್ಲಿ ದಾಖಲೆ ಬರ್ತಾರೆ ಅಂದ್ಕೊಳ್ಳೋದಾದರೆ ನೋಡ್ಬೋದು. ಅಂದರೆ ಇತ್ತೀಚೆಗೆ ಡೆಲ್ಲಿ ಪ್ರೀಮಿಯರ್ ಲೀಗ್ ಕೂಡ ನಡೀತದೆ. ಇನ್ನು ಈ ಒಂದು ಡೆಲ್ಲಿ ಪ್ರೀಮಿಯರ್ ಲೀಗ್ನಲ್ಲಿ ಆರ್ ಸಿ ಬಿಯ ಸ್ಟಾರ್ ಆಟಗಾರ ಅಂದರೆ ಓಪನರಾದಂತಹ ಅನುಜ್ ರಾವತ್ ವಿಶ್ವ ದಾಖಲೆ ಬರೆದಿದ್ದಾರೆ. ಅಂದರೆ ಕೇವಲ ಅರವತ್ತಾರು ಬಾಲ್ಗೆ ಇವರು ಅಜೇಯ ನೂರ ಇಪ್ಪತ್ತೊಂದು ರನ್ ಕಲೆ ಹಾಕಿದ್ದಾರೆ. ಅಂದರೆ ಹನ್ನೊಂದು ಭರ್ಜರಿ ಸಿಕ್ಸ್, ಇನ್ನು ಆರು ಭರ್ಜರಿ ಫೋರ್ನೊಂದಿಗೆ ಇವರು ದಾಖಲೆ ಬರೆದರು. ಅದೇ ಥರ ಈ ಒಂದು ಪಂದ್ಯದಲ್ಲಿ ಡೆಲ್ಲಿ ತಂಡ ಅಂದರೆ ಈಸ್ಟ್ ಡೆಲ್ಲಿ ರೈಡರ್ಸ್ ತಂಡ ಯಾವುದೇ ವಿಕೆಟ್ ಕಳೆದುಕೊಳ್ಳದೆ ಇನ್ನೂರ ನಲವತ್ತು ರನ್ ಕಲೆ ಹಾಕಿದೆ. ಅಂದರೆ ಇಲ್ಲಿ ಮತ್ತೊಬ್ಬ ಸ್ಟಾರ್ ಆಟಗಾರ ಸುಜಲ್ ಸಿಂಗ್ ಕೂಡ ಐವತ್ತೇಳು ಬಾಲ್ಗೆ ಅಜೇಯ ನೂರ ಎಂಟನ್ನು ಹೊಡೆದರು. ಅಂದರೆ ಒಂಬತ್ತು ಸಿಕ್ಸ್, ಏಳು ಭರ್ಜರಿ ಫೋರ್ನೊಂದಿಗೆ ಈಗ ಡೆಲ್ಲಿ ಈಸ್ಟ್ ತಂಡ ಇವರಿಬ್ಬರ ಸಹಾಯದಿಂದ ಯಾವುದೇ ವಿಕೆಟ್ ಕಳೆದುಕೊಳ್ಳದೆ ಒಂದು ದಾಖಲೆ ಕೂಡ ನಿರ್ಮಿಸಿದೆ. ಅಂದರೆ ಯಾರೂ ಕೂಡ ಈ ಒಂದು ದಾಖಲೆ ಮಾಡಿರಲಿಲ್ಲ. ಈಗ ಡಿ ಪಿ ಎಲ್ನಲ್ಲಿ ಇವರು ಆರ್ಭಟ ಅಂತಲೇ ಹೇಳ್ಬೋದು. But R C B Anuj Rawat ಅವರನ್ನು ರಿಟರ್ನ್ ಮಾಡಿಕೊಳ್ಳೋದು ಡೌಟ್ ಅಂತಲೇ ಹೇಳ್ಬೋದು. ಆಲ್ರೆಡಿ ಈಗ ಆರ್ ಸಿ ಬಿ ತಂಡ ನಮ್ಮ ತಂಡದ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿ ಆಗಿರಲಿ, ಇನ್ನು do Plessis ಮತ್ತು ಕ್ಯಾಮರನ್ ಗ್ರೀನ್, will Jacks, Rajat ಪಾಟಿದಾರಂಥ star ಆಟಗಾರರಿದ್ದಾರೆ. ಹೀಗಾಗಿ Anuj Rawat R C B ತಂಡಕ್ಕೆ ರಿಟರ್ನ್ ಆಗೋದು ಡೌಟ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಆರ್ ಸಿ ಬಿ ತಂಡಕ್ಕೆ ಅನುಜ್ ರಾವತ್ ಅವರು ರಿಟರ್ನ್ ಆಗಬೇಕಾ ಬೇಡವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.